ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ.
ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕೊಪ್ಪಳ ಜಿಲ್ಲೆಯ ಕನ್ನಡ ಸಾಹಿತ್ಯ ಸಂಸ್ಕೃತಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು 12ನೇ ರಾಜ್ಯಮಟ್ಟದ ಸಾಂಸ್ಕೃತಿಕ ಮೇಳದ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಮಹನೀಯರನ್ನು ಮೊಟ್ಟ ಮೊದಲಿಗೆ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದ ಸರ್ವಾಧ್ಯಕ್ಷ, ನಮ್ಮ ಕರೆಗೆ ಹೋಗೊಟ್ಟು ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮಾನ್ಯ ನಮ್ಮ ಮೈಸೂರಿನ ಕಾವೇರಿ ಹೋರಾಟಗಾರರು, ಆರೋಗ್ಯ, ಸಾಮಾಜಿಕ ಸೇವೆ.
ಪುಷ್ಪನ ಪುಷ್ಪೋದ್ಯಮದ ಪ್ರಸ್ತುತತೆ ಮತ್ತು ನಾಲ್ವಡಿ ಕೃಷ್ಣರಾಜವರ ಕಾಯಕತ್ವಗಳು ಅನ್ನುವುದರ ಬಗ್ಗೆ ಎಷ್ಟು ವಿಚಾರಗಳು ಇವತ್ತು ಪ್ರಸ್ತುತ ಇದೆ ನಮ್ಮ.
ಭಾರತದಲ್ಲಿ ಅಂಬೇಡ್ಕರ್ ಅವರಷ್ಟು ವಿದ್ಯಾರ್ಹತೆಯನ್ನು ಪಡೆದವರು ಇನ್ಯಾಬ್ಬ ಇಲ್ಲ. ಭಾರತದ ಕಟ್ಟ ಕಡೆಯ ಪ್ರಜೆಗೂ ಅತ್ಯುನ್ನತ ಶಿಕ್ಷಣ ಸಿಕ್ಕಬೇಕು, ಅವನ ಜೀವನ ಸಮೃದ್ಧವಾಗಬೇಕು, ಪ್ರೀತಿ ಪ್ರೇಮ ಸೌಹಾರ್ದತೆಯಿಂದ, ಪರಸ್ಪರ ಸೌಹಾರ್ದತೆಯಿಂದ ಸಹೋದರತ್ವ ಇರಬೇಕು ಅನ್ನೋದೇ ಅವರ ಮೂಲ ಉದ್ದೇಶವಾಗಿತ್ತು. ನಾಲ್ವಡಿ ಕೃಷ್ಣರಾಜ ಅವರೊಡೆಗೆ ಮಾತ್ರ ಸಮಾಜ ಆ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡೋದ್ರಲ್ಲಿ ನಾಲ್ವಡಿಯವರ ಪಾತ್ರ ದೊಡ್ಡದು. ಎದುರಾದ ಅನೇಕ ಸಮಸ್ಯೆಗಳನ್ನು ನಿವಾರಿಸಿದರು. ಇಂತಹ ಮಹಾಮಹಿಮರ ಸ್ಮರಣೆಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಾ ಇದೆ. ಸಾಧಕರುಗಳಿಗೆ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಅವರ ಸಾಧನೆ ಮಾಡಿದ್ದ, ಅವರು ಸಮಾಜಕ್ಕೆ ಕೊಟ್ಟ ಕೊಡುಗೆ, ಅವರ ಹೋರಾಟ ಬದುಕುಗಳನ್ನು ಸ್ಮರಿಸುವುದರೊಂದಿಗೆ ಈ ಪ್ರಶಸ್ತಿ ಪ್ರದಾನ ಮಾಡುವ ಮುಖ್ಯ ಧ್ಯೇಯೋದ್ದೇಶ ಆಗಿದೆ.
ಒಂದು ಜೀವನ ಚರಿತ್ರೆ ಇರ್ಬೋದು, ಅವರು ಓದಿರ್ತಕ್ಕಂಥ ಒಂದು ಪುಸ್ತಕಗಳಿರ್ಬೋದು, ನಾವು ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಡೀ ವಿಶ್ವದಲ್ಲೇ ಅವರು ಪಡೆದಿರ್ತಕ್ಕಂಥ ಡಿಗ್ರಿ ಇರ್ಬೋದು, ಅವರು ಓದಿರ್ತಕ್ಕಂಥ ಪುಸ್ತಕಗಳು ಸುಮಾರು ಲಕ್ಷಾಂಗಟ್ಲೆ ಪುಸ್ತಕಗಳನ್ನು ಖರೀದಿ ಮಾಡಿ ಓದಿರ್ತಕ್ಕಂಥ ಇತಿಹಾಸ ಅವ್ರದ್ದಿದೆ. ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಎಷ್ಟು ನೆನೆದ್ರು ಕೂಡ ಕಮ್ಮಿ. ಅದಕ್ಕೆ ಇವತ್ತು ಅಂಬೇಡ್ಕರ್ ನಡೆದಂತ ಒಂದು ದಾರಿ ಮತ್ತು ಅವರು ಬದುಕನ್ನ ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡಾಗ ಮಾತ್ರ ನಮಗ ನಮ್ಮ ಜೀವನಕ್ಕೂ ಒಂದು ಸಾರ್ಥಕ ಆಗ್ತ ಅನ್ನೋ ಭಾವನೆಯನ್ನ ವ್ಯಕ್ತಪಡಿಸಿ.
ನಾವೆಲ್ಲೇ ಇದ್ರೂ ನಮ್ಮ ಜನ್ಮ ಎಲ್ಲೇ ಸಾರ್ಥಕ ಆಗ್ಬೇಕು ಅಂದ್ರೆ ನಾವು ಹುಟ್ಟಿದ ನಾಡಿನಲ್ಲಿ, ನಾವು ಕಲಿತಕ್ಕಂಥ ಭಾಷೆನಲ್ಲಿ, ನಾವು ಆಡ್ತಕ್ಕಂಥ ನುಡಿನಲ್ಲಿ ಕನ್ನಡವನ್ನ ಉಳಿಸ ಹೇಳಲಿಕ್ಕೆ ನಾನು ಇಚ್ಛೆ. ಸತ್ಯೋನ್ನತ ಪಿತಾಭೂಮಿ ನೈ ಸತ್ಯಾತ್ಪರೋ ಧರ್ಮ. ಈ ಭೂಮಿ ಮೇಲೆ ಏನಾದರೂ ಇವತ್ತು ಉಳಿದಿದೆ ಅಂದ್ರೆ ಸತ್ಯಕ್ಕಿಂತ ಮಿಗಿಲಾದ ಧರ್ಮ ಯಾವುದು ಇಲ್ಲ. ಸತ್ಯೋನ್ನತ ಪಿತಾಭೂಮಿ ನೈ ಸತ್ಯಾತ್ಪರೋ ಧರ್ಮ. ಸತ್ಯಕ್ಕಿಂತ ಮಿಗಿಲಾದ ಧರ್ಮ ಯಾವುದೂ ಇಲ್ಲ. ಯಾವತ್ತೂ ಕೂಡ ಸತ್ಯ ಸತ್ಯನೇ, ಸುಳ್ಳು ಸುಳ್ಳೆ. ಸುಳ್ಳಿನಿಂದ ಹೋದವನು ಕೊನೆಗೆ ಸುಳ್ಳಿನಿಂದನೇ ಕೊನೆ ಆಗ್ಬೇಕು, ಸತ್ಯದಿಂದ ಬಂದವನು ಕೊನೆಗೂ ಕೂಡ ಸತ್ಯದಿಂದನೇ ಬರಬೇಕು. ಹಾಗಾಗಿ ಯಾವತ್ತೂ ನಮ್ಮ ಜೀವನದಲ್ಲಿ, ನಮ್ಮ ರಕ್ತದಲ್ಲಿ ನಾವು ಯಾವತ್ತೂ ಸತ್ಯವನ್ನ ಬಿಂಬಿಸ್ಕೊಂಡು ಹೋಗ್ತೀವೋ ಆವಾಗ ಮಾತ್ರ ನಾವು ಮುನ್ನಡೆಯಲಿಕ್ಕೆ ಸಾಧು ಸತ್ಪರರು, ಒಳ್ಳೆ ಜನಗಳು, ಒಳ್ಳೆ ನಡೆ ನುಡಿಯಿರ್ತಕ್ಕಂಥ ಜನಗಳ ಜೊತೆ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಕೆಲಸವನ್ನ ನಾವು ಮಾಡೋಣ, ಮಿಕ್ಕದ್ದನ್ನೆಲ್ಲ ಭಗವಂತ ಮಾಡ್ದಂಗೆ ಎಲ್ರೂ ಕೂಲಿಕಾರನ ಮಗ IAS, ಇದನ್ನ ಹೊಲಿತಕ್ಕಂಥ ಮಗನೂ ಕೂಡ ಅವಕಾಶವನ್ನ ಭಗವಂತ ಅವ್ರಿಗೆ ಅವ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಕುವೆಂಪು, ದಾರಾ ಬೇಂದ್ರೆ, ಶಿವರಾಮ್ ಕಾರಂತ್ ಏನು ನಮ್ಮ ನಾಡಿನಲ್ಲಿ ಕೊಟ್ಟಿರ್ತಕ್ಕಂಥ ಎಷ್ಟು ಜನ ಲೋಪದೋಷಗಳಿದ್ದರೆ ಅಂಶ ನೀರನ್ನ ಯಾವ ಕಡೆಗೆ ಬಿಟ್ಬಿಡ್ತದೋ ಹಾಗೆ ಅದನ್ನ ಏನಾದ್ರು ಇದ್ರೆ ಕ್ಷಮಿಸಬೇಕು ಅಂತ.
ನಮ್ಮ ಆತ್ಮೀಯ ಮಿತ್ರರು, ಚುಟುಕು ಸಾಹಿತ್ಯ ಪರಿಷತ್ತು, ಚುಟುಕು ಸಾಹಿತ್ಯ ಒಂದು ರೀತಿ ಇದೆ ಅನ್ನೋದೇ ಗೊತ್ತಿರಲಿಲ್ಲ ಹಿಂದೆ. ಅದನ್ನು ಗೊತ್ತು ಮಾಡುವಂತಹ ಕೆಲಸವನ್ನು ಮಾಡಿದವರು ನಮ್ಮ MGR Arasu ಅವರು. MGR Arasu ಅವರನ್ನ ಕೆಲವರು ತಿಳ್ಕೊಂಡಿದ್ದಾರೆ, ಅವರು ಕನ್ನಡದಲ್ಲಿ MA PhD ಮಾಡಿದ್ದಾರೆ ಅಂತ. ಅವರು ಮೂಲತಃ ವೈದ್ಯಕೀಯ ಕ್ಷೇತ್ರದಿಂದ ಬಂದಂಥವರು, ಅಧಿಕಾರಿಯಾಗಿ ಸೇವೆಯನ್ನು ಮಾಡಿದಂಥವರು. ಅವರಿಗೆ ಯಾಕೆ ಈ ಚುಟುಕು ಸಾಹಿತ್ಯ ಪರಿಷತ್ತಿನ ಹುಚ್ಚಿಡಿತು ಅಂತೇಳಿ ಯಾರು ಸಂಶೋಧನೆ ಮಾಡಲೇ ಇಲ್ಲ. ಅದೊಂದು ವಿಶೇಷ. ಬಹುಶಃ ಅರಸು ಅಂಬೇಡ್ಕರ್ ಹೇಗೆ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣಕರ್ತರಾದರು, ಇವತ್ತು ಚುಟುಕು ಸಾಹಿತ್ಯ ಇಡೀ ವಿಶ್ವದಲ್ಲಿ ನೆಲವು ನಿಲ್ಲುವಂತೆ ಮಾಡಿದಂಥವರು MGR Arasu. ಇಡೀ ತಮ್ಮ ಜೀವಮಾನವನ್ನ ಈ ಚುಟುಕು ಸಾಹಿತ್ಯ ಪರಿಷತ್ತಿಗೆ ದಾರಿ ಎರೆದುಬಿಟ್ಟಿದ್ದಾರೆ.
ನಾನು ಬಟ್ಟೆ ಪಿನ್ ಎಲ್ಲಿಟ್ಟೆ ನಾನು? ವಾಲ್ಯೂಮ್ ಎಲ್ಲ ಸ್ವಲ್ಪ.